ಹಾಗೇನೆ ಮೋಸ್ಟ್ ರಿಕ್ವೆಸ್ಟೆಡ್ ಸ್ಯಾರಿ, ಹಾಗೇನೆ ಹೈಲಿ ಡಿಮ್ಯಾಂಡೆಡ್ ಸ್ಯಾರಿ ಇದು. Hi friends, welcome back to my channel. ಏನಪ್ಪಾ ಅಂದ್ರೆ ಎಲ್ಲರಿಗೂ embroidery ಮಾಡ್ಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ. ಹಂಗಾಗಿ ಕೆಲವರು ಕಲ್ತಿದ್ದಾರೆ ಆಲ್ಮೋಸ್ಟ್. ಇತ್ತೀಚೆಗೆ ಯೂಟ್ಯೂಬ್ ಅಲ್ಲಿ ಈ embroidery ಬಗ್ಗೆ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅವಾಗಿಂದ ತುಂಬಾ ಜನಕ್ಕೆ ಇಂಟ್ರೆಸ್ಟ್ ಬಂದಿದೆ, ಈ ತರ ಎಂಬ್ರಾಯ್ಡ್ರಿನ ನಾನು ಕಲಿಬೇಕು ನಾನು ಕಲಿಬೇಕು ಅಂತ ಹೇಳಿ. ಹೊಸದಾಗಿ ಯಾರ್ಯಾರು ನೋಡ್ತಾರೆ ಅವರೆಲ್ಲರಿಗೂ ಇಲ್ಲ ನಾವು ಕಲಿಬೇಕು ಈ ತರ ಎಂಬ್ರಾಯ್ಡ್ರಿ ಅಂತ ಅನಿಸ್ತಾನೆ ಇರುತ್ತೆ. ಹಾಗಾಗಿ ಕಲಿತಾ ಇದ್ದಾರೆ ತುಂಬಾ ಜನ. ಆನ್ಲೈನ್ ಕ್ಲಾಸ್ ಅಲ್ಲಿ ಕೂಡ ತುಂಬಾ ಜನ ಕಲ್ತಿದ್ದಾರೆ. ಹಾಗಾಗಿ ಇನ್ನ ಕೆಲವರಿಗೆ ಮಿರರ್ ವರ್ಕ್ ಯಾವ ತರ ಮಾಡ್ಬೇಕು, ಯಾವ ತರ ಮಿರರ್ ನ ಯೂಸ್ ಮಾಡ್ಬೇಕು, ಆ ರಾಲ್ಸನ್ ಮಿಷಿನ್ ಅಲ್ಲಿ ನಾವ್ ಯಾವ ತರ ಮಿರರ್ ವರ್ಕ್ ಮಾಡ್ಬೋದು, ಇದೆಲ್ಲ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಹಾಗಾಗಿ ಇವತ್ತು ಆ ಮಿರರ್ ವರ್ಕ್ ಮಾಡೋದನ್ನ ಯಾವ ತರ ಮಾಡ್ಬೇಕು ಅಂತ ಹೇಳಿ ತೋರಿಸ್ತಾ ಇದೀನಿ. ಹಾಗೇನೆ ಮಾರ್ಕಿಂಗ್ ಕೂಡ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆಯಲ್ವಾ, ಮಾರ್ಕಿಂಗ್ ಕೂಡ ಮಾಡ್ತಾ ಇದೀನಿ. ಯಾವ ತರ ನೀವು ಮಾರ್ಕ್ ಮಾಡಿದಾಗ ಅದು ಎರಡು ಸೈಡು ಯಾವ ತರ ನೀಟಾಗಿ ಬರ್ಬೇಕು, ಮಾರ್ಕಿಂಗ್ ನೀಟಾಗಿದ್ದಾವಾಗ ನಿಮ್ದು ಡಿಸೈನ್ ಕೂಡ ನೀಟಾಗಿ ಬರುತ್ತೆ. ಹಾಗಾಗಿ ಮಾರ್ಕಿಂಗ್ ಎಲ್ಲ ಯಾವ ತರ ಮಾಡ್ಬೇಕು ಅದನ್ನೆಲ್ಲ ನಾನ್ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಮಿರರ್ ಯಾವ ತರ ಎಲ್ಲ ಯೂಸ್ ಮಾಡ್ಬೇಕು ಅದನ್ನು ಕೂಡ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ತೋರಿಸ್ತೀನಿ ಯಾವ ತರ ಮಿರರ್ ಹಾಕಿ. ಇವತ್ತು ಆಕ್ಚುಲಿ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಮತ್ತೆ ರಾಲ್ಸನ್ ಮಿಷಿನ್ ಅಲ್ಲಿ ಎರಡರಲ್ಲೂ ಕೂಡ ಮಿರರ್ ವರ್ಕೇ ಮಾಡ್ತಾ ಇದೀನಿ. ಯಾಕಂದ್ರೆ ಮಿರರ್ ವರ್ಕು ನೋಡಿ ಎಲ್ಲರೂ ಅರ್ಜೆಂಟ್ ಅರ್ಜೆಂಟ್. ಇವಾಗ ಅಂಜನಾಪುರದವರು ರಾತ್ರಿ ತಂದ್ಕೊಟ್ಟಿದ್ದಾರೆ ಬಟ್ಟೆ, ವರ್ಕ್ ಮಾಡಿ ನಾನು ಇವತ್ತೇ ಕೊಡ್ಬೇಕು ಅಂತ ಹೇಳಿ, ಮದ್ವೆ ಇದೆಯಂತೆ ಅರ್ಜೆಂಟು. ಹಂಗಾಗಿ ಅವ್ರದ್ದು ಕೂಡ ಇವಾಗ ವರ್ಕ್ ಮಾಡ್ತಾ ಇದೀನಿ, ಮಿರರ್ ವರ್ಕ್. ಅವ್ರದೇ ಎರಡು ಬ್ಲೌಸು, ಒಂದ್ ಬ್ಲೌಸು ಅಂಕಲ್ ಮಾಡ್ತಾ ಇದಾರೆ ರಾಲ್ಸನ್ ಮಿಷಿನ್ ಅಲ್ಲಿ, ಒಂದು ಗ್ರ್ಯಾಂಡ್ ವರ್ಕ್ ಮೊನ್ನೆ ತೋರ್ಸಿದ್ನಲ್ವಾ, ಯಾವ್ದು ನೆಕ್ಲೆಸ್ ಡಿಸೈನು, ಜುಮ್ಕಾ ಡಿಸೈನು, ಅದನ್ನ ನಾನು ಕಂಪ್ಯೂಟರ್ ವರ್ಕ್ ಮಾಡ್ತಾ ಇದ್ದೀನಿ. ಇನ್ನೊಂದು ಅಂಕಲ್ ಮಾಡ್ತಾ ಇದ್ದಾರೆ ಸಿಂಪಲ್ ವರ್ಕ್. ಅದಾದ್ಮೇಲೆ ಮಿರರ್ ವರ್ಕ್ ಮಾಡಿಸ್ತಾ ಇದ್ದೀನಿ ಇವಾಗ, ಅದು ಕಂಪ್ಲೀಟ್ ಆಯ್ತು, ಇವಾಗ ಮಿರರ್ ವರ್ಕ್ ಮಾಡಿಸ್ತಾ ಇದ್ದೀನಿ. ಬನ್ನಿ ಯಾವ ತರ ಮಿರರ್ ವರ್ಕ್ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ತರ ಮಾರ್ಕ್ ಮಾಡೋದು ಅಂತ. ಇವತ್ತು ಬೋಟ್ ನೆಕ್ಕು, ವಿ ನೆಕ್ಕು ಎರಡಕ್ಕೂ ಮಾರ್ಕಿಂಗ್ ಗೊತ್ತಾಗುತ್ತೆ ನಿಮ್ಗೆ. ಫ್ರಂಟ್ ಬಂದು ವಿ ನೆಕ್ ಮಾಡಕ್ ಹೇಳಿದ್ರು, ಸೊ ಹಾಗಾಗಿ ವಿ ನೆಕ್ ನಾನು ಇವಾಗ ಇಲ್ಲಿ ಒಂದು ವೀಲ್ ಮಾರ್ಕರ್ ತಗೊಂಡು ಮಾರ್ಕ್ ಮಾಡಿದ್ದೀನಲ್ವಾ, ಅದಕ್ಕೆ ವೀಲ್ ಮಾರ್ಕರ್ ಅಲ್ಲಿ ನಾನು ಅದನ್ನ ಪ್ರೆಸ್ ಮಾಡಿದೀನಿ ವೀಲ್ ಮಾರ್ಕರ್ ಅಲ್ಲಿ. ಅವಾಗ ನೋಡಿ ಬ್ಯಾಕ್ ಅಲ್ಲಿ ಯಾವ ತರ ಬಂದಿದೆ ಅಂತ ಹೇಳಿ ಮಾರ್ಕು ಚೆನ್ನಾಗ್ ಬರುತ್ತೆ. ಇವಾಗ ಬರೀ ಹಂಗೆ ಟೇಬಲ್ ಮೇಲೆ ಇಟ್ಕೊಂಡ್ರೆ ಅದು ಅಷ್ಟು ನೀಟಾಗಿ ಬರಲ್ಲ ಅಂತ ಒಂದು ರಟ್ ತರ ಇರುತ್ತೆ, ಅದನ್ನ ಇಟ್ಕೊಂಡು ವೀಲ್ ಮಾರ್ಕರ್ ಅಲ್ಲಿ ನಾನು ಅದನ್ನ ಮಾರ್ಕ್ ಮಾಡಿದೆ ವೀಲ್ ಮಾರ್ಕರ್ ತಗೊಂಡು. ಅವಾಗ ಬ್ಯಾಕ್ ಸೈಡ್ ಕೂಡ ಅದೇ ತರ ನನಗೆ ಮಾರ್ಕ್ ಬಂತು. ನನಗೆ ಎರಡು ಸೈಡು ನೀಟಾಗಿ ಶೇಪ್ ಬರುತ್ತೆ ಆ ತರ ಮಾಡಿದಾಗ. ನೀವು ರೌಂಡ್ ನೆಕ್ ಮಾಡಿ ಅಥವಾ ಯಾವುದೇ ನೆಕ್ ಮಾಡಿದ್ರು ಏನ್ ಮಾಡ್ಬೇಕು ಅಂತಂದ್ರೆ ವೀಲ್ ಮಾರ್ಕರ್ ಅಲ್ಲಿ ಮಾಡ್ಕೊಳ್ಳಿ, ಅದು ಪ್ರೆಸ್ ಮಾಡಿ ವೀಲ್ ಮಾರ್ಕರ್ ಇಂದ, ಅವಾಗ ನಮ್ಗೆ ಎರಡೂ ಸೈಡು ನೀಟಾಗಿ ಬರುತ್ತೆ, ಓಕೆನಾ? ನಾನು ಬೋಟ್ ನೆಕ್ಕಿಗೆ ಇವಾಗ ಅಲ್ಲಿ ನೆಕ್ ಬಿಡ್ತು 4 ತಗೊಂಡಿದ್ದೀನಿ, ಓಕೆನಾ? ಅವ್ರದ್ದು ನೆಕ್ ಲೆಂತ್ ಬಂದ್ಬಿಟ್ಟು 10.5 ಇದೆ, ಓಕೆನಾ? ನೆಕ್ ಬಿಡ್ತು 4 ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಬೋಟ್ ನೆಕ್, ಓಕೆನಾ? ಇವಾಗ ಸ್ಲೀವಿಗೆ ಅವರಿಗೆ 10.5 ಇಂಚಸ್ ಬೇಕಿತ್ತು, ಒಂದು ಹಾಫ್ ಇಂಚಸ್ ಎಕ್ಸ್ಟ್ರಾ ಮೇಲಕ್ಕೆ ಮಾರ್ಕ್ ಮಾಡಿ ಈಗ ಮಾರ್ಕ್ ಮಾಡಿ ಕೊಡ್ತಾ ಇದ್ದೀನಿ. ರಫ್ ಆಗಿ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಕಟಿಂಗು ಮಾಡ್ಬೇಕಾದ್ರೆ ಮತ್ತೆ ನಾವು ಮಾರ್ಕ್ ಮಾಡ್ಕೋತೀವಿ, ಅಂದ್ರೆ ಮೆಜರ್ಮೆಂಟ್ ಪ್ರಕಾರ ಮಾರ್ಕ್ ಮಾಡ್ಕೊಂಡು. ಇವಾಗ ಅಂಕಲ್ಗೆ ಅವರಿಗೆ ಡಾಟ್ ಎಲ್ಲ ಬರ್ಬೇಕಲ್ವಾ, ಹಂಗಾಗಿ ನಾನು ಅವರಿಗೆ ಮಾರ್ಕ್ ಮಾಡಿ ಕೊಡ್ತಾ ಇದ್ದೀನಿ. ಇಷ್ಟಕ್ಕೆ ಸ್ಲೀವ್ ಒಳಗಡೆ, ಇಷ್ಟು ಸ್ಲೀವ್ ಒಳಗಡೆ ನೀವು ಏನಿದ್ರು ವರ್ಕ್ ಮಾಡದಿದ್ರೆ ಇಷ್ಟು ಸ್ಲೀವ್ ಒಳಗಡೆ ಮಾರ್ಕ್ ಮಾಡ್ಬೇಕು ಅಂತ ಹೇಳಿ ಅವರಿಗೆ ಮಾರ್ಕ್ ಮಾಡಿ ಕೊಡ್ತಾ ಇದ್ದೀನಿ. ಇವಾಗ ನಾನು ನೆಕ್ ಮಾರ್ಕ್ ಮಾಡ್ತಾ ಇದ್ದೀನಿ. ಫ್ರಂಟ್ ನೆಕ್ ಕೂಡ ಅಷ್ಟೇನೆ, ಎಷ್ಟು ನೆಕ್ ವಿಡ್ತ್ ಇಟ್ಕೊಂಡಿದ್ದೀನಿ ಫ್ರಂಟ್ ಅಲ್ಲಿ ಅಷ್ಟೇ ನೆಕ್ ವಿಡ್ತಲ್ಲೇನೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪ ಫ್ರಂಟಿಗೂ ಬ್ಯಾಕಿಗೂ ಸ್ವಲ್ಪ ಗ್ಯಾಪ್ ಬಿಟ್ಕೊಳ್ಳಿ, ಒಂದು 2 ಇಂಚಷ್ಟು ನೋಡಿ, ಇಷ್ಟು 2 ಅಥವಾ 1 ಇಂಚಷ್ಟು ಗ್ಯಾಪ್ ಬಿಟ್ಕೊಳ್ಳಿ. ಆಮೇಲೆ ಅವರಿಗೆ 7.5 ವರ್ಗುನು ಫ್ರಂಟ್ ನೆಕ್ ಬೇಕಾಗಿತ್ತು. ಸೊ ಫ್ರಂಟ್ ನೆಕ್ ಡೀಪು 7 ಈ ತರ. ಈಗ ನೋಡಿ, ಸ್ಕೇಲ್ ಅಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಈ ತರ ನೀವು ಲೈನ್ ಹಾಕೊಂಡಾಗ ವಿ ನೆಕ್ ಅಷ್ಟು ನೀಟಾಗಿ ಬರಲ್ಲ. ನೀವೇನ್ ಮಾಡ್ಬೇಕು, ಈ ತರ ಸ್ವಲ್ಪ ಶೇಪ್ ಬರೋ ತರ ಈ ತರ ಮಾಡ್ಕೊಳ್ಳಿ. ಅವಾಗ ಸ್ವಲ್ಪ ಶೇಪ್ ಕೊಟ್ಕೊಳ್ಳೋ ತರ ನೀವು ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ವೀಲ್ ಮಾರ್ಕರ್ ತಗೊಂಡು ಮತ್ತೆ ಅದ್ರ ಮೇಲೆ ಪ್ರೆಸ್ ಮಾಡ್ತಾ ಇದ್ದೀನಿ. ಪ್ರೆಸ್ ಮಾಡ್ತಾ ಇದ್ದೀನಿ ಯಾಕಂದ್ರೆ ಎರಡು ಸೈಡು ಮಾಡ್ಸೋಣ ಅಂತ ಅನ್ಕೊಂಡೆ, ಬಟ್ ಬೇಡ ಅಂತ ಹೇಳಿ ಇವಾಗ ನಾನು ಒಂದ್ ಸೈಡಿಗೆ ಸಾಕು, ಯಾಕಂದ್ರೆ ಸೆರಗು ಮುಚ್ಕೊಳ್ಳುತ್ತೆ. ನಾನು ಅನ್ಕೊಂಡೆ ಎರಡು ಸೈಡು ಮಾಡ್ಸೋಣ ಅಂತ ಅನ್ಕೊಂಡೆ, ವಿ ನೆಕ್ ಇತ್ತಲ್ಲ, ಹಾಗಾಗಿ ಬೇಡ ಒಂದೇ ಸೈಡಿಗೆ ಮಾಡಿ ಅಂತ ಹೇಳಿ ಒಂದ್ ಸೈಡಿಗೆ ಅಷ್ಟೇ ಮಾಡಿಸ್ತಾ ಇದ್ದೀನಿ ವರ್ಕ್. ಇವಾಗ ಮಾರ್ಕ್ ಎಲ್ಲ ಮಾಡ್ಕೊಟ್ಟಿದ್ದೀನಿ ಅವರಿಗೆ, ಅಂಕಲ್ಗೆ ಮಾರ್ಕ್ ಮಾಡಿ ಇವಾಗ ಸ್ಯಾರಿಗೆ ಥ್ರೆಡ್ ಎಲ್ಲ ಮ್ಯಾಚಿಂಗ್ ಮಾಡಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸ್ಯಾರಿ ಕಲರ್ ಏನಿರುತ್ತೆ ಅದೇ ಕಲರು. ಈಗ ತುಂಬಾ ಜನ ಕೇಳ್ತಿರ್ತೀರಾ, ನಾವು ಯಾವ ತರ ಮ್ಯಾಚ್ ಮಾಡ್ಬೇಕು ಥ್ರೆಡ್ ಎಲ್ಲ ಯಾವ ತರ ಮಾಡ್ಬೇಕು ಅಂತ ಹೇಳಿ. ನೀವು ಮ್ಯಾಚ್ ಮಾಡುವಂತದ್ದು ಏನು ಇರಲ್ಲ ಇಲ್ಲಿ. ಸ್ಯಾರಿ ಏನ್ ಕಲರ್ ಇರುತ್ತೆ, ಸ್ಯಾರಿನಲ್ಲಿ ಜರಿ ಏನ್ ಕಲರ್ ಬಂದಿರುತ್ತೆ ಅದೇ ಕಲರ್, ಕಾಪರ್ ಬಂದಿದ್ರೆ ಕಾಪರ್ ಹಾಕಿ, ಸಿಲ್ವರ್ ಬಂದಿದ್ರೆ ಸಿಲ್ವರ್ ಹಾಕಿ, ಗೋಲ್ಡ್ ಬಂದಿದ್ರೆ ಗೋಲ್ಡ್ ಜರಿ ಹಾಕಿ, ಮತ್ತೆ ಸ್ಯಾರಿ ಕಲರ್ ಏನಿರುತ್ತೆ ಅದು ಕಲರ್ ಅಲ್ಲಿ, ಸ್ಯಾರಿ ಕಲರ್ ಅಲ್ಲಿ ನೀವು ವರ್ಕ್ ಮಾಡಿ ಅಷ್ಟೇ. ನೋಡಿ, ಇವಾಗ ಏನ್ ಸ್ಯಾರಿ ಕಲರ್ ಇದೆ ಈ ಕಲರಿಗೆ ಥ್ರೆಡ್ ಮ್ಯಾಚ್ ಮಾಡಿ ಹಾಕೋದಷ್ಟೇ. ನೀವು ಅದಕ್ಕೆ ಅದನ್ನ ಕಲಿಬೇಕು ಮ್ಯಾಚ್ ಮಾಡೋದನ್ನ, ಆತರ ಎಲ್ಲ ಏನು ಶ್ರಮ ಪಡೋ ನೆಸೆಸಿಟಿ ಇರಲ್ಲ.
ನಾವು ಸ್ಯಾರಿ ಕಲರ್ ಏನಿರುತ್ತೆ ಅದನ್ನೇ ಮ್ಯಾಚ್ ಮಾಡ್ಬೇಕಾಗುತ್ತೆ. ಇವಾಗ ಕಾಪರ್ ಜರಿ ಇದೆ, ಕಾಪರ್ ಜರಿ ಕೊಡ್ತೀನಿ. ಇದಕ್ಕೆ ಪಿಂಕ್ ಕಲರ್, ಅದು ಪಿಂಕ್ ಕಲರ್ ಆಕ್ಚುಲಿ ಇರೋದು. ಅದು ನಿಮ್ಗೆ ಸ್ಯಾರಿ ಆ ಕಲರ್ ಕಾಣಿಸ್ತಿದೆ. ಸೊ ಅವರಿಗೆ ಡಾರ್ಕ್ ಪಿಂಕ್ ಬಂದಿದೆ. ಅವರಿಗೆ ನಾನು ಥ್ರೆಡ್ ಎಲ್ಲ ಮ್ಯಾಚ್ ಮಾಡಿ ಕೊಟ್ಬಿಟ್ಟು ವರ್ಕ್ ಮಾಡಕ್ಕೆ ಕೊಟ್ಟಿದ್ದೀನಿ. ಹಾಗೇನೆ ಇವರು ಇನ್ನೊಬ್ರು ಇದಾರಲ್ವಾ, ಇವ್ರು ಬಂದು ಮೀನಾ ಅಂತ ಹೇಳಿ, ನಮ್ ಶಾಪ್ ಆಪೋಸಿಟ್ ಮನೆ ಇವ್ರದ್ದು. ಇವರು ಇವಾಗ ನೆನ್ನೆ ಸ್ಯಾರಿಗೆ ಫಾಲ್ಸ್ ಎಲ್ಲ ಹಾಕಿದ್ರು, ಮತ್ತೆ ಏನೋ ಕೆಲ್ಸ ಇತ್ತು ಅಂತ ಹೋಗಿದ್ರು. ಇವತ್ ಬಂದ್ಬಿಟ್ಟು ಜಿಗ್ಜಾಗ್ ಮಾಡ್ತಾ ಇದ್ದಾರೆ.
ಅಂಕಲ್ ಇವ್ರು ಏನು ಅಂಕಲ್ ಇಷ್ಟು ಜನ ವರ್ಕ್ ಮಾಡ್ತಾರೆ ಅಂತ ಜನ ಡೌಟ್.
ನಿಮ್ಮ ಮನೆ.
ಅಂಕಲ್ ಹಂಗಂತ ಕೇಳ್ತಾ ಇದ್ರು ಅಂಕಲ್, ನಮ್ಮ ಇದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನಿಮ್ಮನ್ನ ಅಂಕಲ್ನ ಕೇಳ್ದೆ ಅಂತ ಹೇಳಿ ಅಂದ್ರು, ಅಶ್ವಿನಿ ಅಂತ.
ಯಾರು? ಏನಕ್ಕೆ?
ಚೆನ್ನಾಗ್ ಮಾಡ್ತಾರೆ ವರ್ಕು, ತುಂಬಾ ಚೆನ್ನಾಗ್ ಮಾಡ್ತಾರೆ ನಿಮ್ ಶಾಪಲ್ಲಿ ಇರೋರು.
ಇದನ್ನ ವರ್ಕು ಒಂದು ಗುಲಾಬಿ ಹೂವು ಮಾಡ್ತೀನಿ, ಅದು ಹಿಡೀನಿ.
<laughs> ಓ ತೋರ್ಸಿ, ಎಲ್ಲರಿಗೂ ತೋರ್ಸ್ಬೇಕು.
ಏನ? ಗುಲಾಬಿ ಹೂವು ಮಾಡ್ತೀನಿ. ಒಂದೇ.
ಹಂಗೆ ಫೇಮಸ್ ಆಗ್ಬಿಡ್ತೀರಿ ನೋಡಿ ಅಂಕಲ್.
ನಾನು ಇವಾಗ ಫೇಮಸ್ ಅಂದ್ರೆ ಏನಾಗ್ತಾ ಇದೆ?
ಇವಾಗ ಆಲ್ರೆಡಿ ಫೇಮಸ್ ಆಗಿದ್ರ ಅಂಕಲ್, ನಿಮಗೆ ಗೊತ್ತಿಲ್ಲ.
ಹಾ.
ನಿಮ್ಮ ಮಗನ ಸೊಸೆನ ಯಾರಾದ್ರೂ ಇದ್ರೆ ಅವ್ರ ಹತ್ರ ನೋಡಕ್ ಹೇಳಿ. ನಾನು ಯೂಟ್ಯೂಬ್ ಚಾನೆಲ್ ಅಲ್ಲಿ ಬರ್ತಾ ಇದ್ದೀರಾ ನೀವು.
ಇಲ್ಲ, ಅವ್ರು ಯಾರ ಹತ್ರ ಎಲ್ಲ ಐತೆ, ಅವ್ರು ಯಾರು ಏನು.
ಈ ಯೂಟ್ಯೂಬ್ ಓಪನ್ ಮಾಡಿ ಇವ್ರದ್ದು
ಯೂಟ್ಯೂಬ್ ಓಪನ್ ಮಾಡ್ಬೇಕು.
ಅವ್ರು ಮಾಡ್ತಾನೆ ಇರ್ತಾರೆ.
ಟೈಲರ್ ನೇಮ್ ಹಾಕೋದು ಬರುತ್ತೆ.
ಅಮ್ಮ, ಇದು ಕೊಡಮ್ಮ. ಏನಿಲ್ಲ, ಕಾಣ್ತದೆ.
ನೋಡಿ, ಆಕ್ಚುಲಿ ಇವಾಗ ಅಂಕಲ್ ಮಿರರ್ ವರ್ಕ್ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಕ್ಯಾನ್ವಾಸ್ ಹಾಕೋಬೇಕು ಕೆಳಗಡೆಗೆ. ನೀವು ಮಾರ್ಕಿಂಗ್ ಎಲ್ಲ ಮಾಡಿದ್ಮೇಲೆ ಏನ್ ವರ್ಕ್ ಮಾಡ್ತೀರಾ ಅವಾಗ ಕಂಪಲ್ಸರಿ ಕ್ಯಾನ್ವಾಸ್ ಹಾಕೊಳ್ಳಿ. ಕ್ಯಾನ್ವಾಸ್ ಹಾಕೊಂಡು ಮಾಡ್ಬೇಕು. ಮತ್ತೆ ನಾನು ಇವಾಗ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಮಿರರ್ ವರ್ಕ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಜುಮ್ಕಾ ಡಿಸೈನ್, ಯಾವ ತರ ಮಿರರ್ನ ಅಂಟಿಸ್ಬೇಕು ಅಂತ ಹೇಳಿ ನಾನು ತೋರಿಸ್ತೇನೆ ನಿಮ್ಗೆ. ಆಕ್ಚುಲಿ ಮಿರರ್ ಶೀಟ್ ಇರುತ್ತೆ, ಆ ಶೀಟ್ ಅಲ್ಲಿ ನಾನು ತಗೊಂಡು ಮಿರರ್ನ ಅಂಟಿಸ್ಬೇಕು. ಅಂದ್ರೆ ಅಲ್ಲಿ ಎಲ್ಲಿ ಮಿರರ್ನ ಪ್ಲೇಸ್ ಮಾಡ್ಬೇಕು ಅಲ್ಲಿ ಆಕ್ಚುಲಿ ಔಟ್ಲೈನ್ ಬರುತ್ತೆ ಕಂಪ್ಯೂಟರ್ ಮಿಷಿನ್ ಅಲ್ಲಿ. ಆಗ ಆ ಔಟ್ಲೈನ್ ಒಳಗಡೆ ನಾವು ಮಿರರ್ನ ಸ್ಟಿಕ್ ಮಾಡ್ಬೇಕಾಗತ್ತೆ. ನೋಡಿ, ನಾನು ಮಿರರ್ ಶೀಟ್ ಇಟ್ಕೊಂಡಿದೀನಿ. ಆ ತರ ಶೀಟ್ ತಗೋಬೇಕು ಕಂಪ್ಯೂಟರ್ ಮಿಷಿನ್ಗೆ. ಇವಾಗ ಅಲ್ಲಿ ಔಟ್ಲೈನ್ ಬಂದಿದೆ. ನಾನು ಆ ಔಟ್ಲೈನ್ ಒಳಗಡೆ ಇವಾಗ ಮಿರರ್ನ ಅಂಟಿಸ್ತಾ ಇದ್ದೀನಿ ಈ ತರ.
ಏನಿದೆ ಅಲ್ಲಿ ರೌಂಡ್ ಆಗಿ ನಮ್ಗೊಂದು ಔಟ್ ಲೈನ್ ಬಂದಿರುತ್ತೆ, ಅದ್ರ ಒಳಗಡೆ ಈ ತರ ನಾವು ಮಿರರ್ನ ಸ್ಟಿಕ್ ಮಾಡ್ಬೇಕು. ಅದು ಫ್ಯಾಬ್ರಿಕ್ ಮೇಲೆ ಅಂಟ್ಕೊಳ್ಳುತ್ತೆ ಅದು ಮಿರರ್. ಆಮೇಲೆ ನಾವು ಮಿಷಿನ್ ನ ಆನ್ ಮಾಡಿದ್ರೆ ಅದು ಏನ್ ನಾವು ಮಿರರ್ ಅಂಟ್ಸಿರ್ತೀವಿ ಅದ್ರ ಮೇಲೆ ಅದು ವರ್ಕ್ ಮಾಡುತ್ತೆ. ಅದ್ರ ಸುತ್ತನೂ ಮಿಷಿನ್ ವರ್ಕ್ ಮಾಡುತ್ತೆ. ನೋಡಿ ಇವಾಗ ಆಕ್ಚುಲಿ ಇದು ಬಂದ್ಬಿಟ್ಟು ಇವಾಗ ಮಾಡಿದ್ರು, ತಾತ ಕಂಪ್ಲೀಟ್ ಮಾಡಿದ್ರು. ಮದ್ವೆದು ಬ್ಲೌಸು ಅಂತ ಹೇಳಿದ್ನಲ್ವಾ, ಇದು ಅಂಜನಾಪುರದವ್ರು ಕೊಟ್ಟಿದ್ರು ಅಂತ ಹೇಳಿ. ಅದು ಇದು ಸಿಂಪಲ್ ಒಂದ್ ಕೊಟ್ಟಿದ್ರು, ಗ್ರ್ಯಾಂಡ್ ಒಂದ್ ಕೊಟ್ಟಿದ್ರು. ಅದು ಇದನ್ನ ನಾನೇ ಮಾಡ್ಕೊಟ್ಟಿದ್ದೆ ವರ್ಕ್. ಇವಾಗ ತೋರಿಸ್ತಾ ಇರೋದು ಇದು ಕೂಡ ಮಿರರ್ ವರ್ಕ್. ಇದನ್ನು ಕೂಡ ನಾನೇ ಮಾಡ್ಕೊಟ್ಟಿದ್ದೆ ವರ್ಕ್. ಅವರು ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ, ಅವರೇ ಟೈಲರು, ಅವರೇ ಸ್ಟಿಚ್ ಮಾಡ್ಕೋತಾರೆ, ನಾನು ವರ್ಕ್ ಮಾಡ್ಕೊಡ್ತೀನಿ ಅಷ್ಟೇನೆ. ಇದನ್ನ ಕೂಡ ಇನ್ನೊಬ್ರು ಟೈಲರ್ ಕೊಟ್ಟಿದ್ರು, ಅದನ್ನ ಕೂಡ ವರ್ಕ್ ಮಾಡ್ಸಿದ್ದೀನಿ. ನಿನ್ನೆ ಅರ್ಧಂಬರ್ಧ ಆಗಿತ್ತು, ಇವತ್ತು ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಕಂಪ್ಲೀಟ್ ಮಾಡಿ ಅದು ಇನ್ನೊಂದು ಬ್ಲೌಸ್ ಮಾಡಿ ಇವಾಗ ಮಿರರ್ ವರ್ಕ್ ಮಾಡ್ತಾ ಇದ್ದಾರೆ ತಾತ. ಬಟ್ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಇದು ಒಂದೇ ನಿನ್ನೆ ನೈಟ್ ಇಂದ ಸ್ಟಾರ್ಟ್ ಮಾಡಿರೋದು, ಇದು ಒಂದೇ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅವರು ಆಲ್ರೆಡಿ ವರ್ಕ್ ಎಲ್ಲ ಮಾಡಿ ಮುಗಿಸಿ ಹೋದ್ರು, ಇನ್ನು ಅದು ಕಂಪ್ಲೀಟ್ ಆಗಿಲ್ಲ, ಆಗ್ತಾನೆ ಇದೆ. ಆಲ್ರೆಡಿ 3 4 ಇವತ್ತು 3 ಬ್ಲೌಸ್ ಅಂದ್ರೆ 3 ಪ್ಲಸ್ ಒಂದ್ ಅರ್ಧ 3.5 ಅನ್ಕೊಳ್ಳಿ ಬ್ಲೌಸ್ ಮಾಡಿದ್ದಾರೆ. ಬಟ್ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಒಂದು ಕೂಡ ಇನ್ನು ಕಂಪ್ಲೀಟ್ ಆಗಿಲ್ಲ. ಆಕ್ಚುಲಿ ತಾತಂಗೆ ಕಷ್ಟ ಪಡ್ತಾ ಇದ್ರು ಮಿರರ್ ಅಂಟ್ಸಕ್ಕೆ, ಕೊಡಿ ನಾನು ಹಾಕೊಡ್ತೀನಿ ಅಂತ ಹೇಳಿ ಹಾಕ್ತಾ ಇದ್ದೀನಿ. ನೋಡಿ ಈ ತರ ಮಾರ್ಕಿಂಗ್ ಮಾಡ್ಕೊಟ್ಟಿದ್ದೆ ಅವರಿಗೆ. ಇವಾಗ ವರ್ಕ್ ಮಾಡಿದ್ದಾರೆ. ನಾನಿವಾಗ ಅವರಿಗೆ ಸ್ಟೋನ್ ಅಂಟಿಸ್ತಾ ಇದ್ದೀನಿ. ನೋಡಿ ಇವಾಗ ಮಿರರ್ ಶೀಟ್ ಏನಿದೆ ಇದ್ರಲ್ಲಿ ಎಲ್ಲಾ ತರ ಶೇಪ್ಸ್ ಕೂಡ ಸಿಗುತ್ತೆ ಮಿರರ್ ಶೀಟ್ ಅಲ್ಲಿ. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲಾ ಶೇಪ್ಸ್ ಅಲ್ಲೂ ಇದೆ. ಅಂದ್ರೆ ಟ್ರಯಾಂಗಲ್ಲು, ರೌಂಡು, ಆಮೇಲೆ ತಿಲಗಂ ಶೇಪ್, ಆಮೇಲೆ ಎಲ್ಲಾ ತರ ಟ್ರಯಾಂಗಲ್ ಶೇಪ್, ಎಲ್ಲಾ ತರ ಮಿರರ್ ಕೂಡ ನನ್ನ ಹತ್ರ ಅವೈಲಬಲ್ ಇದೆ. ನೋಡಿ ಈ ತರ ಸ್ಟಿಕ್ ಮಾಡ್ಬೇಕು ಮಿರರ್ನ. ಆಕ್ಚುಲಿ ಅದು ಅವ್ರು ಫೋಲ್ಡ್ ಮಾಡಿರ್ತಾ ಇದಾರಲ್ಲ, ಅದು ನೆನ್ನೆ ವರ್ಕ್ ಮಾಡಿರೋದು, ಅದು ಕೂಡ ಸ್ಟಿಚ್ ಮಾಡ್ಬೇಕು. ಇವತ್ತು ಇನ್ನೊಂದು ಸೀಮಂತ ಅದು ಗ್ರ್ಯಾಂಡ್ ಡಿಸೈನ್ ಒಂದು ಹಾಕ್ಬೇಕು ಅನ್ನಲ್ವಾ, ಅದನ್ನ ಹಾಕಿ ಇನ್ನೊಬ್ರದ್ದಿದೆ, ಅದನ್ನ ಕೂಡ ಇವತ್ತೇ ಕಂಪ್ಲೀಟ್ ಮಾಡ್ಬೇಕು. ಫುಲ್ ಸ್ಲೀವ್ದು ವರ್ಕ್ ಗೊತ್ತಿಲ್ಲ, ಇನ್ನ ಮಿರರ್ ವರ್ಕೇ ಇವತ್ತು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆಕ್ಚುಲಿ ಎಷ್ಟಾಯ್ತು ಟೈಮು, 4:30 ಅಲ್ಲ 5 o'clock ಆಗಿದೆ ಇವಾಗ. ಈಗ ಎಡಿಟಿಂಗ್ ಮಾಡ್ತಾ ಇದ್ದೀನಿ, 5 o'clock ಆಗಿದೆ, ಇನ್ನು ಕೂಡ ಕಂಪ್ಲೀಟ್ ಆಗಿಲ್ಲ. ಈ ಕಂಪ್ಲೀಟ್ ಆದ ನಂತರ ಮತ್ತೆ ಇನ್ನೊಂದು ವರ್ಕ್ ಹಾಕಿ ಇನ್ನು 2 ಬ್ಲೌಸ್ ವರ್ಕ್ ಹಾಕ್ಬೇಕು. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ. ಆಕ್ಚುಲಿ ನಿನ್ನೆ ನಾವು ಮನೆಗೆ ಹೋದಾಗ 12 ಗಂಟೆ, ರಾತ್ರಿನೂ ಕೂಡ 12 ಗಂಟೆ ಆಯ್ತು ನಾವು ಮನೆಗೆ ಹೋದಾಗ. ಯಾಕಂದ್ರೆ ಒಂದು ಎಮರ್ಜೆನ್ಸಿ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ಬೇಕಿತ್ತು, ಅದನ್ನ ಸ್ಟಿಚ್ ಮಾಡ್ಕೊಂಡು ಇದು ಏನಿದೆ ಇವಾಗ ಮಿರರ್ ವರ್ಕ್ ನಾನು ನೆಕ್ಲೆಸ್ ಡಿಸೈನ್ ಹಾಕ್ತಾ ಇದ್ದೀನಲ್ವಾ, ಆ ಡಿಸೈನ್ದು ನಿನ್ನೆನೆ ರಾತ್ರಿನೇ ಸ್ಟಾರ್ಟ್ ಮಾಡಿದ್ದೆ. ಒಂದು ಸ್ಲೀವ್ ಕಂಪ್ಲೀಟ್ ಆಗಿತ್ತು. ಇವತ್ತು ಒಂದು ಸ್ಲೀವ್ ಕಂಪ್ಲೀಟ್ ಆಗಿ ಫ್ರಂಟ್ ಟು ಬ್ಯಾಕು ಇನ್ನೂ ಕಂಪ್ಲೀಟ್ ಆಗಿಲ್ಲ. 5 ಗಂಟೆ ಆಯ್ತು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು. ಆಲ್ರೆಡಿ ತಾತ ಇದು ವರ್ಕ್ ನಾನು ಇವಾಗ ಏನ್ ಮಿರರ್ ಸ್ಟಿಕ್ ಮಾಡ್ತಾ ಇದ್ದೀನಿ ಇದೆಲ್ಲ ಕಂಪ್ಲೀಟ್ ಮಾಡಿ ಹೋದ್ರ ಅವ್ರು. ಆಕ್ಚುಲಿ ತಮಿಳ್ನಾಡಿಂದ ಬರೋದವ್ರು, ತಮಿಳ್ನಾಡಿಗೆ ಹೋಗ್ಬೇಕಲ್ವಾ, ದೂರ ಆಗತ್ತೆ ಅವರಿಗೆ, ಹಂಗಾಗಿ ಬೇಗನೆ ಹೋದ್ರು. ನಾನಿವಾಗ ಎಲ್ಲ ಅವರಿಗೆ ಮಿರರ್ನೆಲ್ಲ ಸ್ಟಿಕ್ ಮಾಡಿ ಕೊಡ್ತಾ ಇದ್ದೀನಿ. ಇವಾಗ ಅವರು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಯಾವ ತರ ಮಾಡ್ತಾರೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಅಬ್ಸರ್ವ್ ಮಾಡಿ ಗ್ರೀನ್ ಕಲರ್ ಬಟ್ಟೆನ ಯಾವ ತರ ಹಾಕೊಂಡಿದ್ದಾರೆ ಫ್ರೇಮ್ಗೆ ಅಂತ. ಏನಕ್ಕೆ ಹಾಕೊಂಡಿದ್ದಾರೆ ಅವರು? ಆಕ್ಚುಲಿ ಅದು ಬಟ್ಟೆ ಕ್ಲಾತ್ ಡ್ಯಾಮೇಜ್ ಆಗ್ಬಾರ್ದು, ಫ್ರೇಮ್ನ ಫಿಕ್ಸ್ ಮಾಡ್ತೀವಲ್ಲ ಅಲ್ಲಿ ಪಿಂಚ್ಕೋಬಾರ್ದು ಅನ್ನೋ ರೀಸನ್ಗೆ ಆ ತರ ಬಟ್ಟೆನ ಹಾಕೊಳ್ಳೋದು. ಇವಾಗ ನೋಡಿ ಮಿರರ್ನ ಸ್ಟಿಕ್ ಮಾಡಿದೀನಲ್ಲ, ಅಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿಗೆ ಟೆಂಪಲ್ ಡಿಸೈನ್ ಟ್ರಯಾಂಗಲ್ ಡಿಸೈನ್ ನ ಮಾಡ್ತಾ ಇದ್ದಾರೆ. ಓಕೆನಾ, ಈ ತರ ಡಿಸೈನ್ ಮಾಡಿದ್ದಾರೆ. ಮತ್ತೆ ಮಿರರ್ಗೆ ಅವರು ಔಟ್ಲೈನ್ ಮಾಡ್ಕೊಂಡಿದ್ದಾರೆ. ಮಿರರ್ ಅಲ್ಲಿ 4 ಸೈಡ್ಸ್ ಇರುತ್ತಲ್ವಾ, 4 ಸೈಡ್ಸ್ ಕೂಡ ಜರಿ ಥ್ರೆಡ್ ಅಲ್ಲಿ, ಏನ್ ಕಾಪರ್ ಜರಿ ಥ್ರೆಡ್ ಅಲ್ಲಿ ಮಾಡಿದ್ದಾರೆ. ಆಮೇಲೆ ಈ ತರ 3 ಲೀಫ್ ನ ಮಾಡ್ತಾ ಇದ್ದಾರೆ. ಓಕೆನಾ, ನೀವು ಕೂಡ ಟ್ರೈ ಮಾಡಿ. ಯಾರ್ಯಾರು ಟ್ರೈ ಮಾಡ್ತೀರಾ ಟ್ರೈ ಮಾಡಿ, ನನ್ಗೆ ವಾಟ್ಸಪ್ ಅಲ್ಲಿ ಸೆಂಡ್ ಮಾಡಿ. ಓಕೆನಾ, ಡಿಸೈನ್ ಯಾರ್ಯಾರು ಟ್ರೈ ಮಾಡ್ತೀರಾ ಅವರು. ಬೇಡ ಸೈಕಲ್ ತಗೊಂಡೋಗು, ಬೇಡ ಕಣ, ಮನೆ ಹತ್ರ ನಿಲ್ಸ್ಬಿಟ್ಟು ಹೋಗುವ. ಓಕೆ ಓಕೆ. ನೋಡಿ ಈ ತರ ಕಂಪ್ಲೀಟ್ ಮಾಡಿದ್ದಾರೆ. ಆಕ್ಚುಲಿ ಇವಾಗ ಔಟ್ ಲೈನ್ ಕೊಡ್ತಾ ಇದ್ದಾರೆ. ನನ್ ಮಗಳು ಆಕ್ಚುಲಿ ಸುಮ್ನೆ ಇರ್ತಾಳೆ ಮನೆಯಲ್ಲಿ. ಸ್ಕೂಲಿಂದ ಬಂದ್ರೆ. ಇವತ್ತು ನಾನು ಹೋಗಿಲ್ಲ ಮನೆ ಹತ್ರ, ಹೋಗ್ಬೇಕಿತ್ತು ಇವಾಗ. ಅಂದ್ರೆ ಇವಾಗ ಹೋಗಿ ಟ್ಯೂಷನ್ಗೆ ಬಿಟ್ಬಿಟ್ಟು ಬರ್ಬೇಕು ಮಕ್ಳನ್ನ. ಬಟ್ ಅಷ್ಟ್ರಲ್ಲಿ ನಮ್ಮ ಅತ್ತಿಗೆ ಮಗಳು ಅವಳು ಬಂದು ಕಾಲೇಜಿಂದ ಕಳಿಸ್ತಾ ಇದ್ದೀನಿ ಮನೆಗೆ ಹೋಗು ಅಂತ. ನನ್ ಮಗ ಮಾತ್ರ ಇರಲ್ಲ, ಸ್ಕೂಲಿಂದ ಬಂದ್ರೆ ಒಂದ್ಸರಿ ಶಾಪ್ ಹತ್ರ ಬರ್ಲೇಬೇಕು ಅವನು, ಬಂದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಹಂಗಾಗಿ ಬಂದು ಇವಾಗ ಮತ್ತೆ ಹೋದ.
ಇವಾಗ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಕೂಡ boat neck blouse, back boat neck, front normal neck. ನೆನ್ನೆ ಒಬ್ರು ಕೇಳಿದ್ರು, ಅಕ್ಕ ಅದನ್ನ ತೋರಿಸಿ ಕಟಿಂಗ್ ಅಂತ. ಏನಿಲ್ಲ, ಬ್ಯಾಕ್ ಬೋಟ್ ನೆಕ್ಕಿಗೆ ಯಾವ ತರ ಎಷ್ಟು ಶೋಲ್ಡರ್ ತಗೊಂಡಿರ್ತೀರಾ ಅಷ್ಟೇ ಶೋಲ್ಡರ್ ಅಲ್ಲೇನೆ ಕಂಟಿನ್ಯೂ ಮಾಡ್ಬೇಕು. ಫ್ರಂಟ್ ಅಲ್ಲೂ ಕೂಡ. ನೆಕ್ ಡೀಪ್ ಬ್ರಾಡ್ ಅನ್ಸಲ್ವಾ ಅಂತ ಕೇಳ್ತಾರೆ ಕೆಲವರು. ಏನಿಲ್ಲ, ಸರಿಗ್ ಬರುತ್ತೆ. ನೀವು ಇಲ್ಲಿ ನಾರ್ಮಲ್ ನೆಕ್ಕಿಗೆ ತಗೊಳ್ಳೋ ತರ ತಗೊಂಡ್ರೆ ಆರ್ಮೋಲ್ ಹತ್ರ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದು ಆರ್ಮೋಲು ಲೆಂತ್ ಜಾಸ್ತಿ ಆಗುತ್ತೆ, ಇದು ಆರ್ಮೋಲ್ ಲೆಂತ್ ಕಡಿಮೆ ಆಗುತ್ತೆ. ಅವಾಗ ನಿಮ್ಗೆ ಬ್ಲೌಸ್ ಸರಿ ಬರಲ್ಲ. ಸೊ ಹಂಗಾಗಿ ನೀವು ಬ್ಯಾಕ್ ಅಲ್ಲಿ ಎಷ್ಟು ಇವಾಗ 7 ತಗೊಂಡಿರ್ತೀರಾ ಅಂತ ಅನ್ಕೊಂಡ್ರೆ ಫ್ರಂಟ್ ಅಲ್ಲಿ ಕೂಡ 7 ತಗೋಬೇಕು, ಓಕೆನಾ? ಫ್ರಂಟ್ ಅಲ್ಲಿ ಕೂಡ 7 ತಗೊಂಡು ನಿಮ್ಗೆ ಎಷ್ಟು ನೆಕ್ ವಿಡ್ತ್ ಇಟ್ಕೊಂಡಿರ್ತೀರಾ ಬ್ಯಾಕ್ ಅಲ್ಲಿ ಅಷ್ಟೇ ನೆಕ್ ವಿಡ್ತ್ ನ ಇಟ್ಕೋಬೇಕು. ಅಷ್ಟೇ ನೆಕ್ ವಿಡ್ತ್ ಇಟ್ಕೊಂಡು ಆರ್ಮೋಲ್ ಡೌನಿಂಗ್ ಕೂಡ ಅಷ್ಟೇ ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಅವಾಗ ಕರೆಕ್ಟ್ ಆಗಿ ಬರುತ್ತೆ, ಓಕೆನಾ? ಮತ್ತೆ ಇನ್ನ ಪ್ರಿನ್ಸೆಸ್ ಕಟ್ ನಾನು ನಿಮ್ಗೆ ತೋರ್ಸಿದೀನಿ. ಯಾರು ನೋಡಿಲ್ಲ ಅವರು ಯೂಟ್ಯೂಬ್ ಅಲ್ಲಿ ಇದೆ ನೋಡಿ ಪ್ರಿನ್ಸೆಸ್ ಕಟ್. ಈ ಮೆಥಡ್ ಅಲ್ಲಿ ನಾನು ಏನ್ ಕಟ್ ಮಾಡ್ತಾ ಇದ್ದೀನಿ, ಈ ಮೆಥಡ್ ಅಲ್ಲಿ ನೀವು ಪ್ರಿನ್ಸೆಸ್ ಕಟ್ ನ ಕಟ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸ್, ತುಂಬಾ ಚೆನ್ನಾಗಿ ಬರುತ್ತೆ, ಓಕೆನಾ? ಆಲ್ರೆಡಿ ಒಬ್ರು ನನ್ಗೆ ಕಾಲ್ ಮಾಡಿ ಹೇಳಿದ್ರು, ನಿಮ್ಮ ಮೆಥಡ್ ಅಲ್ಲಿ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿದೆ, ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೆ ಬರ್ಲಿಲ್ಲ, ಬಟ್ ನಿಮ್ದು ಮೆಥಡ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಅಂಕಲ್ ಇವಾಗ ಮಾಡಿ ತೋರಿಸ್ತಾ ಇದ್ದಾರೆ ನನ್ಗೆ, ಚೆನ್ನಾಗ್ ಬಂದಿದ್ಯಾ, ಏನ್ ಮಾಡ್ಬೇಕು ಅಂತ. ಆಕ್ಚುಲಿ ನಾನು ಮೇಲಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ ಅವರಿಗೆ, ಆ ತರ ಮಾಡಿ ಚೆನ್ನಾಗಿದೆ ಅಂತ ಹೇಳಿ. ಆಕ್ಚುಲಿ ಇದು ಕೂಡ ನಮ್ಮ ಮೇಲ್ಗಡೆ ಮನೆಯವ್ರದ್ದು, ಅಂದ್ರೆ ಅವರು ಭರತನಾಟ್ಯ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾರೆ. ಅವ್ರದ್ದು ಬ್ಲೌಸು ಅವರು ಈ ವೀಕ್ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದಾರೆ. ಅವರು ಹೇಳಿದ್ರು ಕೊಡ್ಬೇಕಾದ್ರೇನೆ, ನಾನು ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ವೀಕ್ ಮಾಡ್ತೀನಿ, ಅಷ್ಟ್ರಲ್ಲಿ ಸ್ಟಿಚ್ ಮಾಡ್ಕೊಡಿ ಅಂತ ಕೇಳಿದ್ರು. ಹಾಗಾಗಿ ನಾನು ಅವ್ರದ್ದು ಬ್ಲೌಸು ವರ್ಕ್ ಮಾಡಿದೀನಿ, ಸ್ಟಿಚ್ ಮಾಡ್ಬೇಕು. ಇನ್ನ 3 ಕೊಟ್ಟಿದ್ರು ನಾರ್ಮಲ್ ಬ್ಲೌಸು, ಅದು ರೆಡಿ ಆಗಿದೆ. ಇದೊಂದು ವರ್ಕ್ ಬ್ಲೌಸು, ಅದನ್ನ ರೆಡಿ ಮಾಡ್ಬೇಕು. ಗೊತ್ತಿಲ್ಲ ಎಷ್ಟು ರೆಡಿ ಮಾಡ್ತೀನಿ ಅಂತ ಇವತ್ತು. ಆಕ್ಚುಲಿ ಇವಾಗ ವರ್ಕ್ ಹಾಕಿದೀನಿ, ಇನ್ನೊಂದು ಸೀಮಂತದ ಬ್ಲೌಸು, ಅದು ಮುಗಿಯೋ ಅಷ್ಟ್ರಲ್ಲಿ ಇದನ್ನ ಸ್ಟಿಚ್ ಮಾಡ್ಬೇಕು. ಇವತ್ತು ಕೂಡ ಲೇಟ್ ಆಗುತ್ತೆ ಅನ್ಸುತ್ತೆ ಮನೆಗೆ ಹೋಗೋದು. ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು, ಹಂಗಾಗಿ ಅದನ್ನ ಹೇಳ್ಕೊಡ್ತಾ ಇದ್ದೆ ಅವರಿಗೆ. ಆಮೇಲೆ ಅವರು ಅಷ್ಟು ಕಂಪ್ಲೀಟ್ ಮಾಡಿ ಹೋದ್ರು. ಅಂದ್ರೆ ಇವತ್ತೆಲ್ಲ ಜಿಗ್ಜಾಗ್ ಮಾಡಿದ್ರು. ಇದೊಂದ್ ಸ್ವಲ್ಪ ಕಂಪ್ಲೀಟ್ ಮಾಡ್ಬಿಟ್ಟು ಬ್ಯಾಂಕಿಗೆ ಹೋಗ್ಬೇಕು ಅಂತ ಹೇಳಿ, ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳಿ ಹೋದ್ರು.
ನಂದು ಆಕ್ಚುಲಿ ಇದು ಬ್ಲೌಸು ಕಟ್ ಮಾಡಿ ಸ್ಟಿಚಿಂಗ್ ಆಗ್ತಾ ಇದೆ, ಇನ್ನು ಸ್ಟಿಚಿಂಗ್ ಕಂಪ್ಲೀಟ್ ಆಗಿಲ್ಲ. ನೋಡೋಣ, ಮನೆಗೆ ಹೋಗ್ಬಿಟ್ಟು ಬರ್ಬೇಕು, ಯಾಕಂದ್ರೆ ಮಕ್ಕಳನ್ನ ಟ್ಯೂಷನಿಗೆ ಕಳಿಸಿ ಮತ್ತೆ ಬರ್ಬೇಕು ನಾನು. ಯಾಕಂದ್ರೆ ಎಲ್ಲಾನು ನೋಡ್ಬೇಕಲ್ವಾ, ಹೆಣ್ಮಕ್ಳು ಅಂದ್ರೆ ಮನೆ ಮಕ್ಳು ಎಲ್ಲ ನೋಡ್ಕೊಂಡು ನಾವು ಏನಿದ್ರು ಕೆಲ್ಸಗಳನ್ನ ಮಾಡ್ಬೇಕಾಗತ್ತೆ, ಯಾವ್ದನ್ನು ನೆಗ್ಲೆಕ್ಟ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಅವರೇ ಮಾಡ್ಕೋತಾರೆ, ಅವರೇ ನೋಡ್ಕೋತಾರೆ ಅನ್ನಕ್ಕೆ ಅವ್ರೇನ್ ದೊಡ್ಡ ಮಕ್ಳಲ್ಲ, ತುಂಬಾ ಚಿಕ್ಕ ಚಿಕ್ಕವರು ಇನ್ನ. ಅವ್ರಿಗೆ ಒಂದು ಗೊತ್ತಾದ್ರೆ ಒಂದು ಗೊತ್ತಾಗಲ್ಲ. ನನ್ ಮಗಳು ಇನ್ನು UKG. ಹಾಗಾಗಿ ಇದು ಕೂಡ ಹ್ಯಾಂಡ್ ವರ್ಕ್ ಮಾಡ್ತಿದ್ದೀನಿ ಇವಾಗ. ಹ್ಯಾಂಡ್ ವರ್ಕ್ ಕೂಡ ನಡೀತಾ ಇದೆ. ಹ್ಯಾಂಡ್ ವರ್ಕ್ ಕೂಡ ಯಾರಿಗಾದ್ರೂ ಬೇಕಾದ್ರೆ ಹ್ಯಾಂಡ್ ವರ್ಕ್ ಕೂಡ. ನೋಡಿ, ಆಕ್ಚುಲಿ ಕಂಪ್ಲೀಟ್ ಆಯ್ತು ಮಿರರ್ ವರ್ಕ್. ತುಂಬಾ ಚೆನ್ನಾಗ್ ಬಂದಿದೆ ಇದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ. It takes more time, but ತುಂಬಾನೇ ಚೆನ್ನಾಗಿದೆ. ಟೈಮ್ ಮಾತ್ರ ತುಂಬಾ ತಗೊಂಡಿದೆ ಇದು. ಅಂದ್ರೆ ನಿನ್ನೆ ಸಂಜೆ ಹಾಕಿರೋದು ಡಿಸೈನ್, ನಿನ್ನೆ ಸಂಜೆ ಸ್ಟಾರ್ಟ್ ಮಾಡಿದ್ದು, ಬಟ್ ಇವತ್ತು 5 o'clock ವರ್ಗುನು ಇದೇ ಆಗಿದೆ. ನೋಡಿ ಚೆನ್ನಾಗ್ ಬಂದಿದೆ ಡಿಸೈನ್. ಬ್ಯಾಕ್ ಡಿಸೈನ್ ನೋಡಿ ಯಾವ ತರ ಬಂದಿದೆ. ಆಕ್ಚುಲಿ ಮೊನ್ನೆ ಒಂದ್ ನಾನು ಡಿಸೈನ್ ಮಾಡಿದ್ದೆ, ನಿಮಗೆ ತೋರ್ಸಿದ್ದೆ. ಅದಕ್ಕಿಂತಾನು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗ್ ಬಂದಿದೆ. ಅದನ್ನ ನೋಡ್ಬಿಟ್ಟು ಇವ್ರು ಇದು ಬೇಕು ಅಂತ ಹೇಳಿದ್ರು. ಕಂಪ್ಲೀಟ್ ಆಯ್ತು, ಅವ್ರಿಗೆ ಕಾಲ್ ಮಾಡಿ ಕೊಡ್ಬೇಕು. ಹಂಗೇನೆ ಇದು ಕೂಡ ಅದೇ 3 ಬ್ಲೌಸ್ ಅಂತ ಹೇಳಿದ್ನಲ್ಲ, ನಾರ್ಮಲ್ ಬ್ಲೌಸ್ಗಳು. ಆಕ್ಚುಲಿ ಇದು ನೋಡಿ ನಮ್ಮ ಶಾಪ್ ಅಲ್ಲಿ ಥ್ರೆಡ್ ಪೈಪಿಂಗ್ ಮಾಡಿ ಸ್ಟಿಚ್ ಮಾಡೋದು. ನಾನ್ ಮಾಡಿದ್ವಿ, ಮತ್ತೆ ನಮ್ ಶಾಪ್ ಅಲ್ಲಿ ಇಲ್ಲಿ ಬಂದೇ ಸ್ಟಿಚ್ ಮಾಡ್ತಾರಲ್ಲ ಅವ್ರು ಕೂಡ ಥ್ರೆಡ್ ಪೈಪಿಂಗ್ ಮಾಡ್ಸೋದು. ಇದು ಮನೆಯಲ್ಲಿ ಸ್ಟಿಚ್ ಮಾಡ್ತಾರೆ ಒಬ್ರು ಟೈಲರ್ ಅವರು. ಅವರು ಕೂಡ ಅವ್ರ ಮನೆ ಹತ್ರ ಬೋರ್ಡ್ ಹಾಕೊಂಡಿದ್ದಾರೆ, ವನಿತಾ ಟೈಲರ್ ಅಂತ. ಅವರು ಇವಾಗ ನನಗೇನೆ ನನ್ ಬಟ್ಟೆಗಳನ್ನೇ ಸ್ಟಿಚ್ ಮಾಡ್ಕೊಡ್ತಾ ಇದ್ದಾರೆ, ಬಟ್ ಮನೆಯಲ್ಲೇ ಸ್ಟಿಚ್ ಮಾಡ್ತಾರೆ. ಅವ್ರಿಗೂ ಥ್ರೆಡ್ ಪೈಪಿಂಗ್ ಮಾಡೋಕ್ ಬರ್ತಾ ಇರ್ಲಿಲ್ಲ, ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ ಥ್ರೆಡ್ ಪೈಪಿಂಗ್ ಮಾಡೋದು. ಬಟ್ ನಾರ್ಮಲಿ ಅವ್ರು ಕೊಟ್ಟಾಗ ನಾನು ಹೇಳಿದ್ರೆ ಮಾತ್ರನೇ ಥ್ರೆಡ್ ಪೈಪಿಂಗ್ ಮಾಡ್ತಾರೆ, ನಾನು ಹೇಳಿಲ್ಲ ಅಂದ್ರೆ ನಾರ್ಮಲ್ ಪೈಪಿಂಗ್ ಮಾಡ್ತಾರೆ. ನಾರ್ಮಲ್ ಪೈಪಿಂಗ್ ಮಾಡಿದ್ರು ಕೂಡ ನೋಡಿ ಯಾವ ತರ ಮಾಡ್ತಾರೆ, ನೀಟಾಗೆ ಮಾಡ್ತಾರೆ ಪೈಪಿಂಗು, ನಾರ್ಮಲ್ ಪೈಪಿಂಗು ಇದು ಮಾಡಿರೋದು. ಇದೆರಡು ರೆಡಿ ಆಯ್ತು. ಮತ್ತೆ ಲಾಸ್ಟ್ ಬ್ಲೌಸ್ ಯಾವ್ದು ನಿಮ್ಗೆ ತೋರ್ಸ್ಬೇಕು ಅನ್ಕೊಂಡಿದ್ದೆ ನಾನು, ಈ ಬ್ಲೌಸ್. ಆಕ್ಚುಲಿ ನಾನು ಏನಕ್ಕೆ ಇದು ನಿನ್ನೆ ತೋರ್ಸಿದ್ದೆ, ಏನಕ್ಕೆ ಇದು ವರ್ಕ್ ಈ ತರ ಮಾಡಿದೀನಿ ಅಂತ, ಸ್ಟಿಚಿಂಗ್ ಆದ್ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ, ಅದು ಆಕ್ಚುಲಿ ಈ ತರ ಮಾಡಿದೀನಿ ನೋಡಿ. ಬ್ಲೌಸ್ ರೆಡಿ ಆಯ್ತು. ಈ ತರ ಇಲ್ಲಿ ಪಟ್ಟಿನ ಬ್ಯಾಕ್ ಅಲ್ಲಿ ಈ ತರ ಕೊಟ್ಟಿದೀನಿ. ಸ್ಲೀವ್ಸ್ ಅಲ್ಲಿ ಏನು ವರ್ಕ್ ಇಲ್ಲ, ಇದು ಈ ತರ ಅಂಕಲ್ ಮಾಡಿರೋದು ವರ್ಕ್ ಈ ತರ ಬಂದಿದೆ. ಮತ್ತೆ ಹ್ಯಾಂಡ್ ವರ್ಕ್ ಬಗ್ಗೆ ಹೇಳ್ತೀನಲ್ವಾ, ಹ್ಯಾಂಡ್ ವರ್ಕ್ ಕೂಡ ಯಾರಿಗಾದ್ರೂ ಬೇಕಂದ್ರೆ ಮಾಡ್ತಾ ಇದೀನಿ. ಇವಾಗ ಆಕ್ಚುಲಿ ನಮ್ದೇ ಬ್ಲೌಸ್ಗಳು ಹ್ಯಾಂಡ್ ವರ್ಕ್ ಮಾಡಿಸ್ತಾ ಇದೀನಿ, ಜಾಸ್ತಿ ಮಾಡ್ಸಲ್ಲ ನಾನೊಂದು 2 ಬ್ಲೌಸಿಗೆ. ಮತ್ತೆ ಮದ್ವೆ, ನನ್ನ ತಮ್ಮನ್ ಮದ್ವೆ ಆಗ್ತಾರೋ ಹುಡುಗಿಗೆ ಒಂದೆರಡು ಬ್ಲೌಸ್ ಹ್ಯಾಂಡ್ ವರ್ಕ್ ಮಾಡ್ಸೋಣ ಅನ್ಕೊಂಡಿದೀನಿ. ನಾನು ಹ್ಯಾಂಡ್ ವರ್ಕ್ ಮಾಡ್ಸಿದ್ಮೇಲೆ ತೋರಿಸ್ತೀನಿ ನಿಮ್ಗೆ. ಮತ್ತೆ ಇವಾಗ ಹಬ್ಬಕ್ಕೆ ತುಂಬಾ ಮೋಸ್ಟ್ ರಿಕ್ವೆಸ್ಟೆಡ್ ಸ್ಯಾರಿ, ಆಮೇಲೆ ಡಿಮ್ಯಾಂಡೆಡ್ ಸ್ಯಾರಿ. ಅದು ಯಾವ್ದು ಸ್ಯಾರಿನ ಜಾಸ್ತಿ ಲೈಕ್ ಮಾಡಿ ತಗೊಂಡ್ರು ಅಂದ್ರೆ ಒಂದು 7-8 ಸ್ಯಾರಿ ಅದೇ ಸೇಲ್ ಆಯ್ತು ಸೇಮ್ ಕಲರ್ ಅಲ್ಲಿ. ತೋರಿಸ್ತೀನಿ ಯಾವ ಸ್ಯಾರಿ ಅಂತ. ಆಕ್ಚುಲಿ ನಾನು ಒಂದು ಸ್ಯಾರಿನ ಎತ್ತಿಟ್ಕೊಂಡಿದ್ದೀನಿ. ಅದು ಯಾವ ಸ್ಯಾರಿ ಅಂದ್ರೆ ಆಕ್ಚುಲಿ ಇದೇ ಸ್ಯಾರಿ, ಲ್ಯಾವೆಂಡರ್ ಕಲರ್, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಇದು ನನ್ಗೇನೆ ಸ್ಯಾರಿ, ನನಗಲ್ದೇನೆ ಇನ್ನ ತುಂಬಾ ಜನ ಇದೇ ಸ್ಯಾರಿ ತಗೊಂಡ್ರು. ಇದು ಬಂದು ಸೆಲ್ಫ್ ಅಲ್ಲೇ ಬಂದಿದೆ ಈ ಸ್ಯಾರಿ. ಇದು ಆಕ್ಚುಲಿ ನಾನ್ ಮದ್ವೆಗೆ ಅಂತ ಹೇಳಿ ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡ್ಸಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಈ ಸ್ಯಾರಿ ಕಾಸ್ಟ್ ಬಂದು 3500. ಬಟ್ ತುಂಬಾನೇ ಚೆನ್ನಾಗಿದೆ ಇದು ಸ್ಯಾರಿ. ಕಲರ್ ವೈಸ್ ತುಂಬಾ ಇವಾಗ ಟ್ರೆಂಡಿಂಗ್ ಅಲ್ಲಿರೋ ಕಲರ್ ಇದು. ಆಕ್ಚುಲಿ ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡ್ಸೋಣ ಅಂತಿದ್ದೀನಿ. ಕೊಟ್ಬಿಟ್ಟು ಬರ್ಬೇಕು, ಅದಕ್ಕೂ ಕೂಡ ಟೈಮ್ ಇಲ್ಲ ಹ್ಯಾಂಡ್ ವರ್ಕಿಗೆ. ಅವರೇ ಆಕ್ಚುಲಿ ಅವರೇ ಬಂದ್ರೆ ಇಲ್ಲೇನೆ ತಗೊಂಡು ಹೋಗಿ ಅವರೇ ಮಾಡ್ತಾರೆ. ನಾನ್ ಹ್ಯಾಂಡ್ ವರ್ಕ್ ಮಾಡಿದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ತರ ಇದೆ ಅಂತ. ಇದ್ರಲ್ಲಿ ಆಕ್ಚುಲಿ ಎಲ್ಲ ತುಂಬಾ ಎಷ್ಟಿತ್ತು ಅಷ್ಟು ಸ್ಯಾರಿ ಖಾಲಿ ಆಯ್ತು. ನಿಮ್ಗೆ ಬೇಕು ಅಂದ್ರೆ ನಂದು ನೋಡಿ, ನೀವು ವರ್ಕ್ ಮಾಡಿ ನಾನು ಎಲ್ಲ ಆದ್ಮೇಲೆ ತೋರಿಸ್ತೀನಿ. ಅದಾದ್ಮೇಲೆ ನೀವು ಆರ್ಡರ್ ಕೊಟ್ರೆ ನಾನು ಆ ಸ್ಯಾರಿನ ಮತ್ತೆ ರೀಸ್ಟಾಕ್ ಮಾಡ್ತೀನಿ, ಓಕೆನಾ? ಇದು ಕೂಡ ಪಿಂಕ್ ಕಲರ್, ಅದ್ರಲ್ಲೇನೆ ಸೆಲ್ಫ್ ಅಲ್ಲೇ ಇದು, ಸೆಲ್ಫ್ ಅಲ್ಲೇ ಇದೆ. ಇದು ಕೂಡ ಪಿಂಕ್ ಕಲರ್. ಇದೇನ್ ಗೊತ್ತಾ, ಆಕ್ಚುಲಿ ನಾನು ಪ್ಯೂರ್ ಸಿಲ್ಕ್ ಅಲ್ಲಿ ಕೇಳ್ಕೊಂಡ್ ಬಂದಿದೆ ಇದು ಸ್ಯಾರಿ. 18,000 ಹೇಳಿದ್ರು, 18,000 ಹೇಳಿದ್ರು. ಬಟ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ಅನಿಸ್ಲಿಲ್ಲ ನನಗೆ. ಬಟ್ ಅದು ಕ್ವಾಲಿಟಿ ವೈಸ್ ಎಲ್ಲ ಚೇಂಜ್ ಇರುತ್ತೆ. ಬಟ್ ಅದು ಪ್ಯೂರ್ ಸಿಲ್ಕ್, ಇದು ಸೆಮಿ ಸಿಲ್ಕ್ ಅಷ್ಟೇನೆ. ಬಟ್ ಇದೇ ಸಾಕು ಅಂತ ಅನ್ನಿಸ್ತು, ತುಂಬಾ ದುಡ್ಡು ಖರ್ಚು ಮಾಡೋದು ಬೇಡ ಅನ್ನಿಸ್ತು. ಹಾಗಾಗಿ ಇದ್ರಲ್ಲಿ ಪಿಂಕ್ ಇದೆ, ಯಾರಿಗಾದ್ರೂ ಬೇಕು ಅಂದ್ರೆ ಕೊಡ್ತೀನಿ. ಮತ್ತೆ ಇದು ಬಂದು ಒಂಥರ ಗ್ರೇ ಕಲರ್, ಇದು ಕೂಡ ಸೆಲ್ಫ್ ಅಲ್ಲೇ ಇದೆ. ಇನ್ನ ಮಿಕ್ಕಿದ್ದು ಕಾಂಟ್ರಾಸ್ಟ್ ಅಲ್ಲಿ ಕೂಡ ಇದೆ ಒಂದೆರಡು. ಎಲ್ಲ ಆಲ್ಮೋಸ್ಟ್ ಇದ್ರಲ್ಲಿ ತಂದಿದ್ದು ಎಲ್ಲ ಖಾಲಿ ಆಯ್ತು. ಇನ್ ಇಷ್ಟಿದೆ ಸ್ಯಾರೀಸ್. ಅದ್ ನಾನ್ ರೆಡಿ ಮಾಡಿದ್ಮೇಲೆ ಏನಂದ್ರೆ ಇದ್ ನೋಡ್ತಾ ಇದ್ರೆ ಇದನ್ನು ನಾನೇ ಇಟ್ಕೊಳ್ಳೋಣ ನಾನೇ ಇಟ್ಕೊಳ್ಳೋಣ ಅನ್ಸ್ತಾ ಇರುತ್ತೆ. ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿ ಒಂದು ನಾನೇ ಇಟ್ಕೊಂಡಿದೀನಿ, ಅದನ್ನು ಕೂಡ ನಾನು ಹ್ಯಾಂಡ್ ವರ್ಕ್ ಮಾಡ್ಸೋಣ ಅಂತ ಇದ್ದೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಲೆಂತಿ ಆಯ್ತು ವಿಡಿಯೋ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಓಕೆನಾ? Thank you.